ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬದುಕು ಹೇಗೆಲ್ಲ ಇರುತ್ತೆ ನೋಡಿ. ಒಬ್ರಿಗೆ ಅದೃಷ್ಟ ದೇವತೆ ಒಲಿದ್ರೆ ಇನ್ನೊಬ್ಬರಿಗೆ ದುರಾದೃಷ್ಟ ಸುತ್ತಕೊಳ್ಳುತ್ತೆ. ಏನೇ ಕಷ್ಟಪಡಲಿ, ಅದೆಷ್ಟೇ ಹಾರ್ಡ್ ವರ್ಕ್ ಮಾಡಲಿ, ಸಕ್ಸಸ್ ಸಿಗೋದೇ ಇಲ್ಲ. ಕೊನೆ ಕೊನೆಗೆ ಹೇಗನ್ಸುತ್ತೆ ಅಂದರೆ ನಮ್ಮ ಹಣೆ ಬರಹ ಇಷ್ಟೇನ ಅನ್ಸೋದಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ನಟ karan ಬಗ್ಗೆ ಹೇಳ್ತಾ ಹೋದ್ರೆ ಹೀಗೆ ಅನ್ಸೋದಕ್ಕೆ ಶುರುವಾಗುತ್ತೆ. karan ಅಂದ್ರೆ ಬಹುತೇಕರಿಗೆ ಗೊತ್ತಾಗಲ್ಲ ಬಿಡಿ, ಯಾರಿದು karan ಅಂತ, ಅಂಥ ನಟನನ್ನ ನೋಡೇ ಇಲ್ವಲ್ಲ ಅನ್ನೋರೇ ಹೆಚ್ಚು. ಅದೇ ಅಮೃತಧಾರೆ ಧಾರಾವಾಹಿಯ ಪಾರ್ಥನನ್ನ ನೋಡಿದ್ದೀರಾ ಅಂದ್ರೆ ಇಲ್ಲ ಅನ್ನೋರೇ ಇಲ್ಲ. ಗೌತಮ್ ದಿವಾನನ ತಮ್ಮನಾಗಿ, ಭಾವನಾ ತಮ್ಮನ ಪಾತ್ರದಲ್ಲಿ ಮುದ್ದು ಮುದ್ದಾಗಿ ಕಾಣಿಸ್ಕೊಳ್ತಿದ್ದಾರೆ. ಇವರ ಪಾತ್ರ ಕೂಡ ಪ್ರೇಕ್ಷಕರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ ಹೋಗಿದೆ. ಇವತ್ತು ಪಾರ್ಥನಾಗಿ ಕಾಣಿಸಿಕೊಳ್ತಿರೋ ಈ karan ಹದಿಮೂರು ವರ್ಷದ ಹಿಂದೆ ಸಿಕ್ಕಾಪಟ್ಟೆ ಫೇಮಸ್ ಆದವರು. ಅರಸಿ ಅನ್ನೋ ಸೀರಿಯಲ್ನಲ್ಲಿ ಆ ಕಾಲದಲ್ಲೇ ಹೀರೋ ಆಗಿ ಗುರುತಿಸಿಕೊಂಡವರು. ಆದ್ರೆ ಅದ್ಯಾಕೋ ಅದೃಷ್ಟ ಕೈ ಹಿಡಿಲೇ ಇಲ್ಲ. ನಾವು ಮೊದಲೇ ಹೇಳಿದಂತೆ ಒಬ್ಬರಿಗೆ ಅದೃಷ್ಟ ಕೈ ಹಿಡಿದ್ರೆ ಇನ್ನೊಬ್ಬರಿಗೆ ಕೈ ಹಿಡಿಯಲ್ಲ ಅಂತ ಇವರ ಬದುಕಲ್ಲಿ ಆಗಿದ್ದು ಇದೆ. ಆತ್ಮೀಯರೇ, ಅರಸಿ ಸೀರಿಯಲ್ ಬಗ್ಗೆ ಅದೆಷ್ಟು ಜನರಿಗೆ ಗೊತ್ತಿದೆಯೋ ಇಲ್ವೋ ನಮಗ್ ಗೊತ್ತಿಲ್ಲ. ಆದ್ರೆ ಈ ಅರಸಿ ಅನ್ನೋ ಸೀರಿಯಲ್ ಮೂಲಕವೇ ಬಣ್ಣದ ಬದುಕಿಗೆ ಕಾಲಿಟ್ಟವರು ನಟಿ ರಚಿತಾ ರಾಮ್. ರಚಿತಾ ರಾಮ್ ಇವತ್ತು ಕನ್ನಡ ಸಿನಿಮಾ ರಂಗದ ಟಾಪ್ ನಟಿ. ಹತ್ತಾರು ಸಿನಿಮಾಗಳಾದ್ವು, ಕನ್ನಡ ಇಂಡಸ್ಟ್ರಿಗೆ ಬಂದು ದಶಕವೇ ಕಳೀತು. ಈಗಲೂ ಕೂಡ ನಂಬರ್ ಒನ್ ಸ್ಥಾನದಲ್ಲೇ ಇದ್ದಾರೆ. ಒಂದು ಕಾಲದಲ್ಲಿ ಇದೇ ರಚಿತಾ ರಾಮ್ ಅರಸಿ ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸ್ತಾ ಇದ್ರು. ಇವರ ಗಂಡನ ಪಾತ್ರದಲ್ಲಿ ನಾಯಕನಾಗಿ ಕಾಣಿಸಿಕೊಂಡಿದ್ದವರು ಇದೇ karan. ಹೇಳಬೇಕು ಅಂದ್ರೆ ಅರಸಿ ಧಾರಾವಾಹಿ ಬರುವ ಕಾಲದಲ್ಲಿ karanಗೆ ದೊಡ್ಡ ಅಭಿಮಾನಿ ಬಳಗ ಇತ್ತು. ಹುಡುಗಿರಂತೂ ಇವರ ನಟನೆಗೆ ಫಿದಾ ಆಗಿ ಹೋಗಿದ್ರು. ಮುಂದೊಂದು ದಿನ ಹೀರೋ ಆಗೇ ಆಗ್ತಾರೆ ಅಂತ ಹಲವರು ಅಂದ್ಕೊಂಡಿದ್ರು. ಆದ್ರೆ ಮುಂದಾಗಿದ್ದೇ ಬೇರೆ. ನಟ karan ಬದುಕಿನ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟ karan ಹಾಸನದ ಸಕಲೇಶ್ಪುರದವರು. ಓದಿ ಬೆಳೆದಿದ್ದೆಲ್ಲ ಅಲ್ಲೇ. ಚಿಕ್ಕಂದಿನಿಂದಲೂ ನಟನೆ ಅಂದ್ರೆ ಸಿಕ್ಕಾಪಟ್ಟೆ ಹುಚ್ಚು. ನಟನಾ ಕ್ಷೇತ್ರದಲ್ಲಿ ತಾನು ದೊಡ್ಡದಾಗಿ ಬೆಳಿಬೇಕು, ಮುಂದೊಂದು ದಿನ ಸ್ಟಾರ್ ಆಗಿ ನಿಲ್ಲಬೇಕು ಅಂತ ಕನಸು ಕಂಡವರು. ಇವರ ಕನಸಿಗೆ ಅವಕಾಶದ ಬಾಗಿಲು ತೆರೆದಿದ್ದೆ ಅರಸಿ ಅನ್ನೋ ಧಾರಾವಾಹಿ. ಈ ಧಾರಾವಾಹಿ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿತ್ತು. karanಗೂ ಒಂದೊಳ್ಳೆ ಹೆಸರು ತಂದ್ಕೊಡ್ತು. ಈ ಧಾರಾವಾಹಿ ಆದ್ಮೇಲೆ ಸಿಂಧೂರ ಅನ್ನೋ ಸೀರಿಯಲ್ನಲ್ಲೂ ಕಾಣಿಸಿಕೊಳ್ತಾರೆ. ಈ ಧಾರಾವಾಹಿಯಲ್ಲೂ ಲೀಡ್ ರೋಲ್ ಮಾಡ್ತಾರೆ. ಆದ್ರೆ ಯಾವುದು ಕೈ ಹಿಡಿಲೇ ಇಲ್ಲ. ಎರಡು ಧಾರಾವಾಹಿ ಆದ್ಮೇಲೆ ಮತ್ತೆ ದೊಡ್ಡ ಮಟ್ಟದಲ್ಲಿ ಗುರುತಿಸಿಕೊಳ್ಳೋದೇ ಇಲ್ಲ. ಧಾರಾವಾಹಿ ಅವಕಾಶಗಳು ಸಹ ನಿಧಾನಕ್ಕೆ ಕಡಿಮೆ ಆಗೋದಕ್ಕೆ ಶುರುವಾದ್ವು. ಸಿನಿಮಾ ಆಫರ್ ಬರಬಹುದೇನೋ ಅಂತ ಕಾದಿದ್ದೇ ಬಂತು. ಒಂದೇ ಒಂದು ಒಳ್ಳೆ ಅವಕಾಶ ಸಿಗಲೇ ಇಲ್ಲ. karan ಒಬ್ಬ ಅತ್ಯದ್ಭುತ ನಟ. ಎಂಥದ್ದೇ ಪಾತ್ರ ಕೊಟ್ಟರೂ ಜೀವ ತುಂಬಬಲ್ಲ ಕಲಾವಿದ. ಆದ್ರೆ ಏನ್ ಪ್ರಯೋಜನ ಹೇಳಿ, ಅವಕಾಶಗಳೇ ಸಿಗದಿದ್ದಾಗ ಎಂಥ ನಟ ಆದ್ರೂ ಏನ್ ಬಂತು? ಅವರ ಕಲೆಯನ್ನ ಗುರುತಿಸಿಕೊಳ್ಳೋದಕ್ಕೆ ಒಂದೊಳ್ಳೆ ವೇದಿಕೆ ಸಿಗಲೇ ಇಲ್ಲ. ಆತ್ಮೀಯರೇ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರೋ ನಟ karan ಸುಮಾರು ವರ್ಷದ ಹಿಂದೆ ಒಂದು ಪೋಸ್ಟ್ ಹಾಕಿದ್ರು.
ಆ ಪೋಸ್ಟ್ ಸಖತ್ ವೈರಲ್ ಆಗ್ತಾ ಇದೆ. ಅದು ವಜ್ರಕಾಯ ಸಿನಿಮಾ ರಿಲೀಸ್ ಆದ ಟೈಮ್. ಶಿವರಾಜ್ ಕುಮಾರ್ ಅಭಿನಯದ ಸಿನಿಮಾಗೆ ಎ ಹರ್ಷ ಆಕ್ಷನ್ ಕಟ್ ಹೇಳಿದ್ರು. ಶಿವಣ್ಣನ ವಜ್ರಕಾಯ ಅವತಾರಕ್ಕೆ ಫ್ಯಾನ್ಸ್ ಮನಸ್ಸೋತು ಹೋಗಿದ್ರು. ಇದೇ ಸಿನಿಮಾದಲ್ಲಿ ನಟ karan ಕೂಡ ನಟಿಸಿದ್ರು. ಈ ಸಿನಿಮಾ ಶೂಟಿಂಗ್ ಟೈಮ್ನಲ್ಲಿ ಆದಂತಹ ಒಂದಿಷ್ಟು ಘಟನೆಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ರು. ಅದು ಎರಡು ಸಾವಿರದ ಹದಿನಾಲ್ಕರ ಟೈಮ್. ಈ ಟೈಮ್ನಲ್ಲಿ ನಟ karanಗೆ ಆರೋಗ್ಯ ಸಮಸ್ಯೆ ಕಾಣಿಸ್ಕೊಂಡಿತ್ತು. ಆದ್ರೂ ಸಹ ಎಂದಿನಂತೆ ಸಿನಿಮಾ ಸೆಟ್ಗೆ ಬೇಗನೆ ಹೋಗ್ತಾರೆ. ಒಂದೊಳ್ಳೆ ಸಿನಿಮಾ ಅವಕಾಶ, ಶಿವಣ್ಣ ಸಿನಿಮಾ ಬೇರೆ, ಚಾನ್ಸ್ ಕಳ್ಕೊಳ್ಳೋದು ಅಂತ ಆರೋಗ್ಯದ ಬಗ್ಗೆ ಚಿಂತೆ ಮಾಡದೆ ಸಿನಿಮಾ ಸೆಟ್ಗೆ ಬರ್ತಾರೆ. ಆಗ ಅಲ್ಲಿದ್ದ ಅಸಿಸ್ಟೆಂಟ್ ಡೈರೆಕ್ಟರ್ karanಗೆ ಸೀನ್ ಪೇಪರ್ ಕೊಟ್ಟು ಕಾಸ್ಟ್ಯೂಮ್ ಹಾಕೊಂಡು ರೆಡಿ ಆಗುವಂತೆ ಹೇಳ್ತಾರೆ. ಆಮೇಲೆ ಫುಲ್ ರೆಡಿ ಆದ್ಮೇಲೆ ಅಲ್ಲೇ ಖಾಲಿ ಇದ್ದ ರೂಮ್ನಲ್ಲಿ ತಮ್ಮ ಪಾತ್ರದ ಡೈಲಾಗ್ ಓದ್ತಾ ಇದ್ರು. ಆದ್ರೆ ಯಾಕೋ ಗೊತ್ತಿಲ್ಲ, ಎಷ್ಟೇ ಓದಿದ್ರೂ ಮನಸ್ಸು ತುಂಬಾನೇ ಚಂಚಲಿತವಾಗ್ತಿತ್ತು. ಹುಷಾರಿಲ್ಲ ಅನ್ನೋ ಆಲೋಚನೆ karan ಮನಸ್ಸನ್ನ ಆವರಿಸ್ಕೊಂಡಿತ್ತು. ಇದೇ ಹೊತ್ತಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ karan ರೆಡಿನಾ, ಡೈರೆಕ್ಟರ್ ಸರ್ ಕರಿತಾ ಇದ್ದಾರೆ ಅಂತಾರೆ. ಆಗ karan ತಕ್ಕ ಮಟ್ಟಿಗೆ ರೆಡಿ ಆಗಿದ್ರು. ಆದ್ರೂ ಮನಸ್ಸಲ್ಲಿ ಏನೋ ಒಂಥರ ಭಯ. ಇದೇ ಭಯದಲ್ಲಿ ಚಿತ್ರೀಕರಣ ಮಾಡೋ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಡೈರೆಕ್ಟರ್ ಹರ್ಷ karanಗೆ ಶೂಟಿಂಗ್ನ ದೃಶ್ಯದ ಬಗ್ಗೆ ವಿವರಿಸಿದ್ರು. ಶಿವಣ್ಣ ಅವರು ಈ ಸೀನ್ನಲ್ಲಿ ಹೇಗ್ ಅಭಿನಯಿಸಬಹುದು ಅನ್ನೋದರ ಸಲಹೆಯನ್ನು ಕೊಡ್ತಾರೆ. ಯಾಕಂದ್ರೆ ಅವತ್ತು ಶಿವಣ್ಣ ಹಾಗೂ karan ಒಟ್ಟಿಗೆ ನಟಿಸ್ಬೇಕಿರುತ್ತೆ. ಕೊನೆಗೆ ಚಿತ್ರೀಕರಣ ಶುರುವಾಯಿತು. ಯಾವಾಗ ಶಿವರಾಜ್ ಕುಮಾರ್ ಎದುರು ನಿಲ್ತಾರೋ karanಗೆ ಏನಾಯ್ತೋ ಗೊತ್ತಿಲ್ಲ. ಅವತ್ತಿನ ಪಾತ್ರ ತುಂಬಾನೇ ಇಂಪ್ರೆಸ್ ಮಾಡುತ್ತೆ. ಶಿವಣ್ಣನೇ ಕರೆದು ಶಹಬಾಷ್ ಅಂದಿದ್ರಂತೆ. ಆದ್ರೆ ಏನ್ ಮಾಡೋದು ಹೇಳಿ, ಯಾರು ಏನೇ ಶಹಬಾಷ್ ಅಂದ್ರೂ karan ಪಾಲಿಗೆ ದೊಡ್ಡ ಅವಕಾಶ ಸಿಗಲೇ ಇಲ್ಲ. ಆತ್ಮೀಯರೇ, ತಾಳಿದವನು ಬಾಳಿಯಾನು ಅಂತಾರೆ. ಆದ್ರೆ ಸಿನಿಮಾ ರಂಗದಲ್ಲಿ ಹಾಗಲ್ಲ. ಕಾದಷ್ಟು ವಯಸ್ಸಾಗೋದಕ್ಕೆ ಶುರುವಾಗುತ್ತೆ. ಮುಖ ಸುಕ್ಕುಗಟ್ಟದ ಮೇಲೆ ಹೀರೋ ಆಗೋದಿರ್ಲಿ, ಸೈಡ್ ರೋಲ್ಗೂ ಕರೆಯೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಈಗೀಗಂತೂ ತುಂಬಾನೇ ಕಾಂಪಿಟೇಷನ್ ಯುಗ. ನಟ ನಟಿ ಆಗಬೇಕು ಅಂತ ಲಕ್ಷಾಂತರ ಜನ ತುದಿಗಾಲಲ್ಲಿ ನಿಂತಿದ್ದಾರೆ. ಹೀಗಾಗಿ ಸಣ್ಣದೊಂದು ಎಡವಟ್ಟು ಮಾಡ್ಕೊಂಡ್ರೂ ಸಹ ಬದುಕಿನ ಪಥವೇ ಬದಲಾಗಿ ಹೋಗುತ್ತೆ. karan ಸುಮಾರು ಹತ್ತು ವರ್ಷದ ಬಳಿಕ ಅಮೃತಧಾರೆ ಸೀರಿಯಲ್ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಒಂದೊಳ್ಳೆ ಪಾತ್ರವೇ ಆದ್ರೂ ಮೇನ್ ರೋಲ್ ಅಲ್ಲ. ಇವತ್ತಿಗೂ ಕೂಡ ಒಂದೊಳ್ಳೆ ಅವಕಾಶಕ್ಕಾಗಿ karan ಕಾಯ್ತಿದ್ದಾರೆ. ಅವಕಾಶ ಕೊಟ್ಟಿದ್ದೇ ಆದ್ರೆ ನಿಜಕ್ಕೂ ತಮ್ಮ ಪ್ರತಿಭೆ ಎಂಥದ್ದು ಅನ್ನೋದನ್ನ ತೋರಿಸ್ಕೊಳ್ತಾರೆ. ಹೀಗಾಗಿ ಇನ್ನು ಮೇಲಾದ್ರೂ karan ಪಾಲಿಗೆ ಒಳ್ಳೊಳ್ಳೆ ಅವಕಾಶ ಹುಡುಕಿ ಬರಲಿ, ಮುಂದೆ ದೊಡ್ಡ ಸ್ಟಾರ್ ನಟನಾಗಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.